ಡಿಸೆಂಬರ್ ತಿಂಗಳ ಇಪ್ಪತ್ತೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೀದರ ಜಿಲ್ಲಾಧ್ಯಕ್ಷ, ಜಿಲ್ಲಾ ಖಜಾಂಚಿ ಹಾಗೂ ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆ ನಿಗದಿಗೊಳಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣಾಧಿಕಾರಿಗಳು ಆದೇಶಿಸಿದ್ದಾರೆ ಎಂದು ಬೀದರ್ ಜಿಲ್ಲಾ ಚುನಾವಣಾಧಿಕಾರಿಗಳಾದ ಬಸವರಾಜ ಸ್ವಾಮಿಯವರು ಮಾತನಾಡಿ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಡಿಸೆಂಬರ್ ಇಪ್ಪತ್ತೊಂದರಂದು ಚುನಾವಣಾ ದಿನಾಂಕ ಮಾರ್ಪಡಿಸಿದ ಪರಿಷ್ಕೃತ ವೇಳಾಪಟ್ಟಿಯ ಬಗ್ಗೆ ವಿವರಣೆ ನೀಡಿದರು. ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ವಿಭಾಗೀಯ ಪೀಠದ ಆದೇಶದನ್ವಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಅವಧಿಯ ಬೀದರ್ ಜಿಲ್ಲಾ ಶಾಖೆಯ ಜಿಲ್ಲಾಧ್ಯಕ್ಷ, ಖಜಾಂಚಿ ಹಾಗೂ ರಾಜ್ಯ ಪರಿಷತ್ ಚುನಾವಣೆಗೆ ಮಧ್ಯಂತರ ಆದೇಶದಲ್ಲಿ ಈ ತಿಂಗಳ ಮೂರರಂದು ನೀಡಿದ ತಡೆಯಾಜ್ಞೆಯನ್ನ ಡಿಸೆಂಬರ್ ಒಂಬತ್ತರಂದು ತೆರವುಗೊಳಿಸಿದೆ. ಅದರಂತೆ ಡಿಸೆಂಬರ್ ಇಪ್ಪತ್ತೊಂದರಂದು ಬೀದರ್ ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಸ್ಥಾನದ ಚುನಾವಣಾ ವೇಳಾಪಟ್ಟಿ ಬಿಡುಗಡೆ ಮಾಡಲಾಗಿದೆ ಎಂದರು. ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಿಯೋಜಿಸಿರುವ ಮತಗಟ್ಟೆಯಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಂದು ಅಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಚುನಾವಣೆ ನಿಗದಿಯಾದ ಬಳಿಕ ಮತ ಎಣಿಕೆ ಪ್ರಕ್ರಿಯೆ ಆರಂಭಿಸಲಾಗುವುದು. ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೆರಡು ಮತಬಾಂಧವರಿದ್ದು, ಅದರಲ್ಲಿ ಒಬ್ಬರು ವಿಚಾರಣಾ ಖೈದಿಯಾಗಿರುವುದರಿಂದ ಅವರು ಮತ ಚಲಾಯಿಸುವುದು ಅನುಮಾನವಾಗಿದೆ. ಅವರ ವಿಚಾರಣೆ ಮುಗಿದ್ರೆ ಹಾಗೂ ಅವರು ದೋಷ ಮುಕ್ತವಾದರೆ ಮತ ಚಲಾಯಿಸಬಹುದು ಎಂದು ತಿಳಿಸಿದರು. ಈ ಚುನಾವಣೆಯಲ್ಲಿ ಎಲ್ಲಾ ತಾಲೂಕಿನ ತಾಲೂಕಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಸಂಘದ ನಿರ್ದೇಶಕರು ಈ ಚುನಾವಣೆಯಲ್ಲಿ ಮತದಾರರಾಗುತ್ತಾರೆ ಎಂದರು. ಮತದಾರರು ನಿರ್ಭಯದಿಂದ ನಿರ್ಭೀತಿಯಿಂದ ಮತದಾನ ಮಾಡಬಹುದಾಗಿದೆ, ಯಾವುದೇ ರೀತಿಯ ಗೊಂದಲ ಇಲ್ಲ ಎಂದು ಜಿಲ್ಲಾ ಚುನಾವಣಾ ಅಧಿಕಾರಿ ಬಸವರಾಜ ಸ್ವಾಮಿಯವರು ಮಾತನಾಡಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲಿ ಹಾಲಿ ಜಿಲ್ಲಾಧ್ಯಕ್ಷ ರಾಜೇಂದ್ರ ಕುಮಾರ್ ಗನ್ಗೆ, ಸೋಮಶೇಖರ್ ಬಿರಾದರ್ ಚಿದ್ರಿ ಹಾಗೂ ಬಬ್ರು ವಾಹನ್ ಅವರು ಸ್ಪರ್ಧೆ ಮಾಡಲಿದ್ದಾರೆ. ಜಿಲ್ಲಾ ಖಜಾಂಚಿ ಚುನಾವಣೆಯಲ್ಲಿ ದೇವಪ್ಪ ಹಾಗೂ ಮನೋಹರ್ ಕಾಶಿಯವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ರಾಜ್ಕುಮಾರ್ ಮಾಳ್ಗೆ ಹಾಗೂ ಬಸವರಾಜ ಜಕ್ಕ ಕಣದಲ್ಲಿ ಇರುವರು ಎಂದು ಹೇಳಿದರು. ಈ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿ ರಾಚಯ್ಯ ಸ್ವಾಮಿಯವರು ಭಾಗಿಯಾಗಿದ್ದರು.
ಈ ಚುನಾವಣೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ ಘಟಕದ ಚುನಾವಣೆ ಅಂತಂದರೆ ಎಲ್ಲರಿಗೂ ಆಶ್ಚರ್ಯಕರವಾದಂಥ ಬೆಳವಣಿಗೆಗಳನ್ನು ನಾವು ಕಂಡಿದ್ದೇವೆ. ಸೋಜಿಗವನ್ನು ಉಂಟು ಮಾಡುವಂತಹ ಒಂದು ಚುನಾವಣೆ ಅಥವಾ ಇಂಥ ಮಹತ್ತರವಾಗಿಂಥ ಚುನಾವಣೆ ಇದೆ ಅಂತಂತ ಹೇಳಿ ಈ ಮೊದಲೇ ಎಂದೂ ಗೊತ್ತಾಗಿದ್ದಿಲ್ಲ. ಸರ್ಕಾರಿ ನೌಕರ ಸಂಘ ಚುನಾವಣೆಗಳಿವೆ ಅಂತನ್ನುವಂಥ ಒಂದು ಮಾತು ಇವತ್ತು ಜಗಜ್ಜನಿತವಾಗಿ ಜಿಲ್ಲೆಯಾದ್ಯಂತ ಚರ್ಚೆಯಾಗಿರುವಂಥ ವಿಷಯ ಆಗಿದೆ. ಚುನಾವಣೆಗಳ ಮುಖಾಂತರವಾಗಿ ಸ್ವತಂತ್ರ ಅಭ್ಯರ್ಥಿಗಳಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಅತಿ ಜಿದ್ದಾಜಿದ್ದಿನ ತುರುಸಿನ ಪೈಪೋಟಿ ಹೊಂದಿರುವಂಥ ಒಂದು ಚುನಾವಣೆ ಆಗಿರೋದ್ರಿಂದ ಜಿಲ್ಲೆಯ ಸಾರ್ವಜನಿಕರು, ಎಲ್ಲ ನಾಗರಿಕರ ಮತ್ತು ಸರ್ಕಾರಿ ನೌಕರರ ಒಂದು ನಿರೀಕ್ಷೆ ಏನಾಗುತ್ತದೆ ಅನ್ನುವಂಥ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಆದರೆ ಇಂಥ ಒಂದು ಸುಸಂದರ್ಭದಲ್ಲಿ ನನ್ನ ಜೀವಿತ ಅವಧಿಯಲ್ಲಿ ನಾನು ಮೂವತ್ತಾರು ವರ್ಷ ಪ್ರಾಂಶುಪಾಲನಾಗಿ ಸೇವೆ ಮಾಡಿದರೂ ಸಹಿತ ನನಗೆ ತೃಪ್ತಿ ತಂದಿಲ್ಲ. ಜಿಲ್ಲೆಯ ಜನರು ಯಾರೂ ತಪ್ಪು ಭಾವನೆ ಮಾಡಿಕೊಳ್ಳದೆ ನನಗೆ ಎಂಜಾಯ್ಮೆಂಟ್ ಕೊಟ್ಟಿರುವಂಥ ಅತಿ ತೃಪ್ತಿದಾಯಕವಾಗಿರುವಂಥ ಸೇವೆ ಯಾವುದಾದ್ರೂ ನಾನು ಮಾಡಿದ್ದೆ ನಮ್ಮ ಜೀವನದಲ್ಲಿ ಅಂತಂದರೆ ಸರ್ಕಾರಿ ನೌಕರ ಸಂಘ ಬೀದರ್ ಶಾಖೆಯ ಚುನಾವಣೆಯನ್ನು ನಾನು ನಿರ್ವಹಿಸ್ತಾ ಇದ್ದೇನೆ. ಮಂದಿ ಏನೇನೋ ಊಹಾಪೋಹಗಳು ಬಂದಿವೆ. ಸಹಜವಾಗಿ ಚುನಾವಣೆ ರಾಜಕೀಯ ಅಂತಂದಾಗ ಇಂಥವುಗಳು ನಡೆಯುವೆ. ಡಮ್ ಡಮ್ ಟುಮ್ ಟುಮ್ ಅಂದರೆ ಯಾರೋ ನಾಲ್ಕು ಮಂದಿ ಜಮಾ ಆಗ್ತದ, ಗೊತ್ತು ಸುದ್ದಿ ಗೊತ್ತಾಗ್ತದೆ. ಸುಮ್ಮನೆ ಸಂಧೆಗೆ ಮಕ್ಕಳ ಆಟ ಮಾಡಿದಂಗೆ ಮಾಡ್ಕೊಂಡು ಹೋಗಿ ಸ್ವಜನ ಪಕ್ಷಪಾತ, ಯಾರೋ ಒಂದು ಲಿಸ್ಟ್ ಹಚ್ಚಿದ್ರು ಮತ್ತವ್ರಿಗೆ ಅದು ಪರಿಚಯ ಇಲ್ಲ, ಮತ್ತವ್ರಿಗೆ ಗೊತ್ತಿಲ್ಲ ಅನ್ನುವಂಥದ್ದಾಗಿಲ್ಲ. ನಾವು ಪಾರದರ್ಶಕವಾಗಿ, ಮುಕ್ತವಾಗಿ, ಸುವ್ಯವಸ್ಥಿತವಾಗಿ ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಾನು ನಾನು ಕೊಟ್ಟಂಥ ಜವಾಬ್ದಾರಿ ನಿಭಾಯಿಸುತ್ತಾ ದಿನಾಂಕ ಹದಿನಾರರವರೆಗೆ ನಡೆದಿರುವಂಥ ಚುನಾವಣೆ, ಮೊದಲ ಹಂತದ ಚುನಾವಣೆ ನಾನು ಭಾಳಷ್ಟು ತೃಪ್ತಿದಾಯಕವಾಗಿ ಮಾಡಿ ವರದಿಯನ್ನು ಸಲ್ಲಿಸಿದ್ದೇನೆ ಮತ್ತು ಫಲಿತಾಂಶವನ್ನು ನೀಡಿದ್ದೇನೆ. ಜೊತೆಗೆ ಅಂಶವನ್ನು ಸಹಿತ ನಾವು ಕೊಟ್ಟಿದ್ದೇವೆ. ಅದರಂತೆ ಹದಿನಾರು ಚುನಾವಣೆಯಲ್ಲಿ ವಿಜೇತರಾಗಿರುವಂಥ, ಗೆದ್ದಿರುವಂಥ ಅಭ್ಯರ್ಥಿಗಳ ಪ್ರಮಾಣ ಪತ್ರವನ್ನು ಸಹಿತ ಬಹುತೇಕವಾಗಿ ನಾವೆಲ್ಲರೂ ಮುಟ್ಟಿಸಿದ್ದೇವೆ. ಎರಡನೇ ಹಂತದ ಚುನಾವಣೆ ನಡೀತಿರುವಾಗ ಹಲವು ಎಡರು ತೊಡರುಗಳು ಬಂದವು. ಈಗ ಇವತ್ತು ಪ್ರತಿಯೊಬ್ಬರಿಗೆ ನ್ಯಾಯ ಬೇಕು, ನ್ಯಾಯಕ್ಕಾಗಿ ಪ್ರತಿಯೊಬ್ಬರು ಹೋರಾಟ ಮಾಡುವಂಥ ಒಂದು ಈ ಕಾನೂನು ಅಡಿಯಲ್ಲಿ ಇರುವುದರಿಂದ ಹಲವಾರು ಜನ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದರು. ನ್ಯಾಯಾಲಯದ ತೀರ್ಪು ವಿಳಂಬ ಆಗಿರ್ಬೋದು ಅಥವಾ ಕೆಲವೊಂದು ಬರ್ತಾ ಇರ್ಬೋದು. ಈ ಒಂದು ಪ್ರಕ್ರಿಯೆಯಲ್ಲಿ ಹಲವು ತೊಡಕುಗಳು ಉಂಟಾಗಿ ದಿನಾಂಕ ಮೂರನೇ ತಾರೀಕು ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠ ಬೀದರ್ ಜಿಲ್ಲಾ ಜಿಲ್ಲಾ ಅಭ್ಯರ್ಥಿಗಳ ಜಿಲ್ಲಾ ಕಾರ್ಯಕಾರಿ ಚುನಾವಣೆ ಸ್ಥಗಿತಗೊಂಡಿತ್ತು ಅಷ್ಟೇ, ಮತ್ತೆ ಯಾವುದೇ ಕಾರಣ ಇಲ್ಲ. ಸ್ಥಗಿತಗೊಂಡಿದ್ದ ಮಾಹಿತಿಯನ್ನು ನಾವು ರಾಜ್ಯ ಚುನಾವಣಾಧಿಕಾರಿಗೂ ಮತ್ತು ಪತ್ರಿಕಾ ಮಾಧ್ಯಮ ಸಹಿತ ತಿಳಿಸಿದ್ದೆವು. ಅದರಂತೆ ದಿನಾಂಕ ಒಂಬತ್ತು ರಾಜ್ಯ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠ ಒಂದು ತೀರ್ಪನ್ನು ಹೊರಡಿಸಿ ತನ್ನಂಥ ತಡೆ ಆಜ್ಞೆಯನ್ನು ತೆರವುಗೊಳಿಸಿದ ಅಥವಾ ಡಿಸ್ಮಿಸ್ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಯಿತು. ಅಧಿಕೃತ ಆದೇಶ ನಮಗೆ ಹದಿಮೂರನೇ ತಾರೀಕಿಗೆ ಪ್ರಮಾಣೀಕೃತವಾದಂಥ ಪ್ರಮಾಣ ಪತ್ರ ದೊರೆತಿದ್ದರಿಂದ ಮತ್ತು ನಾವು ತಾಂತ್ರಿಕ ಕಾರಣ ಅವತ್ತು ಒಂದು ಪೆನಲ್ದವ್ರು ಬಂದು ನಮಗೆ ತಡೆ ಆಜ್ಞೆ ತೆರವುಗೊಂಡಿದೆ, ತಾವು ಚುನಾವಣೆಯನ್ನು ಘೋಷಿಸಬೇಕು, ಚುನಾವಣೆ ದಿನಾಂಕವನ್ನು ಪ್ರಕಟಿಸಬೇಕು ಅಂತಂತ ಹೇಳಿ ಅವ್ರ ಮಹದಾಸೆಯನ್ನು ವ್ಯಕ್ತ ಮಾಡಿ ಒತ್ತಡ ಹೇರಿದ್ರಿಂದ ನಾನು ಹಲವು ವಿಚಾರವನ್ನು ಮಾಡಿಕೊಂಡು ತಾಳ್ಮೆಯಿಂದ ಅವತ್ತು ಚುನಾವಣೆ ಘೋಷಣೆ ಮಾಡಿದ್ದು. ನಾ ಮಾಡಿದ್ದಂತಲ್ಲ, ಚುನಾವಣೆ ಘೋಷಣೆ ಮಾಡಿದ್ದೆ. ಆದರೆ ಅವ್ರು ಹೋದ ನಂತರ ಮತ್ತೊಂದು ತಂಡ ಪೆನಲ್ ಬಂದು, ನೀವು ಚುನಾವಣೆ ಮಾಡಲಿಕ್ಕೆ ನೀವು ಪೂರ್ಣಾವಧಿಯ ಚುನಾವಣಾಧಿಕಾರಿ ಇಲ್ಲ, ನೀವು ಬರೀ ಇನ್ಚಾರ್ಜ್ ಚುನಾವಣಾಧಿಕಾರಿ ಆಗಿದ್ದರೆ, ಅದಲ್ಲದೆ ಚುನಾವಣೆ ಘೋಷಣೆ ಮಾಡುವಂಥ ಅಧಿಸೂಚನೆ ಹೊರಡಿಸುವಂಥ ಒಂದು ಪರಮಾವಧಿ ಅಧಿಕಾರ ರಾಜ್ಯ ಚುನಾವಣಾಧಿಕಾರಿ ಇದೆ, ನಿಮಗಿಲ್ಲ. ನೀವು ಘೋಷಣೆ ಮಾಡಬಾರ್ದು, ನೀವು ಚುನಾವಣೆ ಕಂಡಕ್ಟ್ ಮಾಡಬಾರ್ದು. ಚುನಾವಣೆ ಕಂಡಕ್ಟ್ ಮಾಡ್ರಿ ಅಂತ ನಿಮ್ಮ ನಿರ್ದೇಶನ ಇದ್ದರೆ ಮಾತ್ರ ನೀವು ಚುನಾವಣೆಯನ್ನು ಕಾರ್ಯಗತಗೊಳಿಸ್ಬೇಕಷ್ಟೇ. ಅದು ನೀವೇ ಆಜ್ಞೆ ಹೊಡೆ, ನೀವೇ ಅಧಿಸೂಚನೆ ಹೊರಡಿಸಿ, ನೀವೇ ಪ್ರಕಟಣೆ ಹೊರಡಿಸಿ ಮಾಡೋದು ತಪ್ಪು ಅಂತಂತಂದಾಗ ನಾವು ಪುನಃ ರಾಜ್ಯ ಚುನಾವಣಾಧಿಕಾರಿಗಳಿಗೆ ಸಂಪರ್ಕಿಸಿದಾಗ ಅವರು ಸಹಿತ ಅದೇ ಮಾತನ್ನು ಪುನರುಚ್ಚರಿಸಿದಾಗ ಉಸ್ತುವಾರಿ ರಾಜ್ಯಾಧ್ಯಕ್ಷರು, ಉಸ್ತುವಾರಿ ರಾಜ್ಯ ಜಿಲ್ಲಾ ಅಧ್ಯಕ್ಷರಿಗೂ ಸಹಿತ ನಾವು ಸಂಪರ್ಕ ಮಾಡಿದೆವು. ಆಮೇಲೆ ಚುನಾವಣಾಧಿಕಾರಿ ಇನ್ನೊಂದು ಬಣದ ಚುನಾವಣಾ ಅಪೇಕ್ಷಿತ ಚುನಾವಣಾ ಅಭ್ಯರ್ಥಿ ಅಧ್ಯಕ್ಷರ ಸ್ಥಾನದ ಅಭ್ಯರ್ಥಿ ಆಗಿರುವಂಥವ್ರು ಅವರು ಸಹಿತ ನಮ್ಗೆ ವಿನಂತಿ ಮಾಡಿದರು. ಆದರೂ ಸಹಿತ ನಾವು ಚುನಾವಣೆ ಮುಂದೂಡುವಂಥ ಒಂದು ತಾಂತ್ರಿಕ ಕಾರಣವನ್ನು ನಾವು ಒಡ್ಡಿ ನಾವು ಮುಂದೂಡಿದ್ದೆವು. ತಾಂತ್ರಿಕ ಕಾರಣ ಅಂದರೆ ಏನು ಅಂತಂದರೆ, ಒಂದನೇದು ಅಧಿಸೂಚನೆ ಹೊರಡಿಸುವಂಥ ಪರಮಾಧಿಕಾರ ಜಿಲ್ಲೆಯ ಚುನಾವಣಾಧಿಕಾರಿ ಇಲ್ಲ. ಸ್ಪಷ್ಟವಾದಂಥ ಚುನಾವಣಾಧಿಕಾರ ಅಧಿ ಅಧಿಸೂಚನೆ ಹೊರಡಿಸುವಂಥದ್ದು ರಾಜ್ಯ ಚುನಾವಣಾಧಿಕಾರಿ ಪರಮಾಧಿಕಾರ ಒಂದು. ಎರಡನೇದಾಗಿ ನಾನು ಪೂರ್ಣಾವಧಿ ರಿಟರ್ನಿಂಗ್ ಆಫೀಸರ್ ಇದ್ದಿಲ್ಲ. ಈಗ ಪೂರ್ಣಾವಧಿಯ ರಿಟರ್ನಿಂಗ್ ಆಫೀಸರ್ ಅಂತ ಹೇಳಿ ಆದೇಶಿಸಿರುವುದರಿಂದ ಮತ್ತು ಅಧಿಸೂಚನೆಯನ್ನು ಹೊರಡಿಸಿರುವುದರಿಂದ ನಾನು ಇಂದು ತುರ್ತಾಗಿ ಪತ್ರಿಕಾಗೋಷ್ಠಿ ಕರೆದು ಎಲ್ಲ ಜಿಲ್ಲೆಯ ಮತದಾರರಿಗೆ, ಅಂದರೆ ಚುನಾಯಿತ ನಿರ್ದೇಶಕ, ಜಿಲ್ಲಾ ನಿರ್ದೇಶಕರನ್ನಾಗೆ ಏನು ಆಯ್ಕೆಗೊಂಡಿದ್ದಾರೆ ಅಂಥವ್ರಿಗೆ ನಾವು ತುರ್ತಾಗಿ ತಿಳಿಸಬೇಕಾಗಿದೆ. ತಿಳಿಸಿ ಅಭ್ಯರ್ಥಿಗಳಿಗೆ ಸಹಿತ ನಾವು ಚುನಾವಣೆ ಇದೆ ಅಂತ ತಿಳಿಸಿ ಅವ್ರಿಗೆ ಪರ್ಸ್ನಲಿ ಸಹಿತ ನಾವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರನೇ ಆಗಿರಲಿ ಅಥವಾ ಈ ಶೆಡ್ಯೂಲನ್ನು ಅವರಿಗೆ ಪ್ರತ್ಯೇಕವಾಗಿ ಅವರಿಗೂ ಅವ್ರು ಸಿಗಲಿಲ್ಲ ಅಂದ್ರೆ ಇಲಾಖೆ ಮುಖ್ಯಸ್ಥರಿಗೂ ಅಥವಾ ಇಲಾಖೆಯ ಸೂಚನಾ ಫಲಕಕ್ಕೆ ಮೆತ್ತಿ ನಾವು ಈ ಚುನಾವಣೆ ಪ್ರಚಾರ ಪ್ರಸಾರ ಒಂದು ಸುದ್ದಿಯನ್ನು ಹರಡಿಸಬೇಕಾಗಿದೆ. ಇಂಥ ಇಪ್ಪತ್ತೊಂದರ ಚುನಾವಣೆ ನಾವು ಸುಸೂತ್ರವಾಗಿ ಎಲ್ಲ ಮಾರ್ಗದರ್ಶನದ ಎಲ್ಲರ ಸಂಜೋತದ ಎಲ್ಲ ತಂಡದ ಸಂಜೋತದಿಂದಲೇ ನಾವು ಚುನಾವಣೆ ಮಾಡ್ತಾ ಇದ್ದೇವೆ. ಯಾವುದೇ ಬಣ ಇಲ್ಲ ಇವತ್ತು ಇಲ್ಲಿ. ಚುನಾವಣೆ ಕಣದಲ್ಲಿರುವಂಥ ಯಾವುದೇ ಅಭ್ಯರ್ಥಿ ಆಗಿದ್ದರೆ ಬಣ ಪ್ರತಿಷ್ಠೆ ತೊಡೆದು ಹಾಕಿ ಎಲ್ಲ ಬಣಗಳು ಒಂದೇ ಆಗಿ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಚುನಾವಣೆಯನ್ನು ನಾವು ನಡೆಸ್ತಾ ಇದ್ದೇವೆ. ಆ ಚುನಾವಣೆ ನಡೆಸಲಿಕ್ಕೆ ಎಲ್ಲರ ಸಹಕಾರ ಇದೆ ಅಂತೇಳಿ ನಾವು ಭಾವಿಸುತ್ತಾ, ಜೊತೆಗೆ ಜಿಲ್ಲಾಡಳಿತ, ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಆಡಳಿತ, ಆಮೇಲೆ ಎಲ್ಲ ತಮ್ಮ ಮಾಧ್ಯಮ ಮಿತ್ರರಿಗೂ ಸಹಿತ ನಾನು ವಿನಂತಿಸಿಕೊಳ್ಳೋದಂದರೆ, ಸಣ್ಣ ಪುಟ್ಟ ಯಾವುದೇ ಘಟನೆಗಳಾಗಿದ್ದರೂ ಮರೆತು ನಮಗೆ ಸಹಕರಿಸಿ ಮಾರ್ಗದರ್ಶನ ಮಾಡಿ ಈ ಚುನಾವಣೆ ಅಧಿಸೂಚನೆ ಟೈಮು ಚುನಾವಣೆ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಚುನಾವಣೆ ಜರುಗುತ್ತದೆ. ಸರ್ಕಾರಿ ನೌಕರರ ಭವನ, ಪ್ರತಾಪ್ ನಗರ್, ಬೀದರ್ದ ಕಟ್ಟಡದಲ್ಲಿ. ಯಾವಾಗ ಚುನಾವಣೆ ನಾಲ್ಕು ಗಂಟೆ ಮುಗಿಯುತ್ತೋ, ಮುಗಿದ ನಂತರ ನಾವು ಮತ ಎಣಿಕೆ ಕಾರ್ಯವು ಸಹಿತ ಪ್ರಾರಂಭ ಮಾಡುತ್ತೇವೆ. ಮತ ಎಣಿಕೆ ಮುಗಿದ ತಕ್ಷಣವೇ ನಾವು ಚುನಾವಣೆಯ ಫ ಫಲಿತಾಂಶವನ್ನು ಘೋಷಣೆ ಮಾಡುತ್ತೇವೆ. ತದನಂತರ ಅದ್ರ ಮುಂದಿನ ಏನು ಪ್ರಕ್ರಿಯೆ, ಅದು ಪ್ರಮಾಣ ಪತ್ರ ಕೊಡುವಂಥದ್ದಾಗಿರಲಿ, ಆಮೇಲೆ ಪಟ್ಟಿ ಕೇಂದ್ರಕ್ಕೆ ಅನುಮೋದಿಸಿ ಕಳಿಸ್ಲಿಕ್ಕೆ ಅವರ ಅನುಮೋದನೆ ಪಡೆಯುವಂಥದ್ದೇ ಆಗಿರಲಿ, ಮುಂದೆ ಬರುವಂಥ ದಿನಗಳಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷರ, ರಾಜ್ಯ ಖಜಾಂಚಿಯ ಚುನಾವಣೆ ನಡೀತಾ ಇದೆ. ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ಬೀದರದ ಅಭ್ಯರ್ಥಿಗಳನ್ನು ಒಯ್ದು ನಾವು ಜೋಡಿಸಬೇಕಾಗ್ಯದ. ಆ ಚುನಾವಣೆ ಪಟ್ಟಿಯಲ್ಲಿ ಇಲ್ಲಿಯ ಅಭ್ಯರ್ಥಿಗಳ ಹೆಸರನ್ನು ನಾವು ಸೇರಿಸಬೇಕಾಗಿದೆ. ಅಂಥ ಒಂದು ಕಾರ್ಯ ಮುಂದಿನ ಜವಾಬ್ದಾರಿಯಾದಂಥ ಒಂದು ಚಾಲೆಂಜಿಂಗ್ ಕಾರ್ಯವೂ ಸಹಿತ ನನ್ನ ಹತ್ರ ಇದೆ. ಆ ಚಾಲೆಂಜಿಂಗ್ ಕಾರ್ಯ ನಾನು ಸುಸೂತ್ರವಾಗಿ ತಮ್ಮೆಲ್ಲರ ಸಹಕಾರದಿಂದ ನಾನು ಮಾಡುತ್ತೇನೆ ಅನ್ನುವಂಥ ಭರವಸೆಯನ್ನು ಕೊಡುತ್ತಾ, ನಮ್ಮ ಜಿಲ್ಲೆಯ ಈ ಚುನಾವಣೆ ಇಪ್ ಎಪ್ಪತ್ತೆರಡು ಜನ ಜಿಲ್ಲಾ ನಿರ್ದೇಶಕರ ಮತದಾರ ಪಟ್ಟಿ ಯಾದಿಯಲ್ಲಿದೆ. ಅದರಲ್ಲಿ ಒಂದು ಅಭ್ಯರ್ಥಿ ಚುನಾವಣಾ ವಿಚಾರಣಾ ಹಂತದಲ್ಲಿರುವುದರಿಂದ ಆ ಒಂದು ಅಭ್ಯರ್ಥಿಯ ಮತದಾನ ನಡೆಯುವಂಥ ಸಂಶಯ ಇದೆ. ಮತದಾನಕ್ಕೆ ಅರ್ಹರಂತಲ್ಲ, ಅರ್ಹರಿದ್ದರೂ ಸಹಿತ ಅವ್ರು ಚುನಾವಣೆ ಮತದಾನ ಮಾಡಲಿಕ್ಕೆ ಸಂಶಯ ಇದೆ. ಇನ್ನು ಚುನಾವಣೆ ಒಳಗಾಗಿ ಅದು ಏನಾದರೂ ಅದರ ಪ್ರಕ್ರಿಯೆ ಬಂತು ಅಂತಂದರೆ ಅವರಿಗೂ ಸಹಿತ ನಾವು ಚುನಾವಣೆ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ತೇವೆ. ಹೀಗೆ ಒಟ್ಟಾರೆ ಟೋಟಲ್ ಮತದಾರರ ಪಟ್ಟಿ ಚುನಾವಣೆಯಲ್ಲಿ ಎಪ್ಪತ್ತೆರಡು ಜನ ಇದ್ದಾರೆ. ಎಪ್ಪತ್ತೆರಡು ಜನರಲ್ಲಿ ಮೂರು ಹಂತದ ಚುನಾವಣೆ, ಮೂರು ಅಭ್ಯರ್ಥಿಗಳ ಚುನಾವಣೆ. ಒಂದು ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಒಂದು ಸ್ಥಾನದಲ್ಲಿ ರಾಜೇಂದ್ರ ಕುಮಾರ್ ಗಂದಿಗೆ ಅಂತ ಹೇಳಿ ಒಬ್ಬರು ಕಾಂಟೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಬಬ್ರವಾಹನ್ ಅಂತ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ರಾಜಶೇಖರ್ ಸೋಮಶೇಖರ್ ಚಿದ್ರಿ ಅಂತ ಹೇಳಿ ಮೂವರು ಅಭ್ಯರ್ಥಿಗಳು ಜಿಲ್ಲಾಧ್ಯಕ್ಷದ ಪೈಪೋಟಿಯಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಎರಡನೇ ಸ್ಥಾನದಲ್ಲಿ ಅಭ್ಯರ್ಥಿ ಖಜಾಂಚಿ ಅಭ್ಯರ್ಥಿ, ಜಿಲ್ಲಾ ಖಜಾಂಚಿ ಅಂತ ಹೇಳಿ ಜಿಲ್ಲಾ ಖಜಾಂಚಿ ಅಭ್ಯರ್ಥಿಯಾಗಿ ನಮ್ಮ ದೇವಪ್ಪ ಅಂತ ಹೇಳಿ ಒಬ್ಬರು ಸ್ಪರ್ಧಾಳಿ ಆಗಿದ್ದಾರೆ. ಇನ್ನೊಬ್ಬರು ಮನೋಹರ್ ಕಾಸಿ ಅಂತಂತಲೂ ಸಹಿತ ಇನ್ನೊಬ್ಬರು ಅವರಿಗೆ ದ್ವಿ ದ್ವಿ ಸ್ಪರ್ಧೆ ಅಲ್ಲಿ ಏರ್ಪಟ್ಟಿದೆ. ಮೂರನೇ ಸ್ಥಾನ ರಾಜ್ಯ ಪರಿಷತ್ ಸದಸ್ಯರು, ಇಲ್ಲಿ ಸಹಿತ ದ್ವಿ ಪ್ರತಿಸ್ಪರ್ಧೆ ನಡೀತಾ ಇದೆ, ನೇರ ಸ್ಪರ್ಧೆ ಇದೆ ಅಲ್ಲಿ. ಒಂದು ರಾಜಶೇಖರ್ ರಾಜ್ಕುಮಾರ್ ಮಾಳಿಗೆ ಅಂತಂತ ಹೇಳಿ, ಇನ್ನೊಬ್ಬರು ಬಸವರಾಜ್ ಜಕ್ಕ ಅಂತ ಹೇಳಿ, ಇಬ್ಬರ ಮಧ್ಯದಲ್ಲಿ ನೇರ ಸ್ಪರ್ಧೆ ಇದೆ ಅಲ್ಲಿ. ಹೀಗೆ ಒಟ್ಟಾರು ಜಿಲ್ಲಾ ಚುನಾವಣೆಯಲ್ಲಿ ಏಳು ಜನ ಅಭ್ಯರ್ಥಿಗಳಾಗಿದ್ದಾರೆ. ಒಂದು ಜಿಲ್ಲಾಧ್ಯಕ್ಷರು, ಎರಡನೇದು ಜಿಲ್ಲಾ ಖಜಾಂಚಿ, ಮೂರನೇ ರಾಜ್ಯ ಪರಿಷತ್ ಸದಸ್ಯರ ಒಂದು ಚುನಾವಣೆ ಪ್ರಕ್ರಿಯೆ. ಈ ತರಹ ನಮ್ಮ ಬೀದರ್ ಜಿಲ್ಲೆಯ ಜಿಲ್ಲಾ ಕಾರ್ಯಕಾರಿಣಿ ನಿರ್ದೇಶಕರ ಒಂದು ಚುನಾವಣೆಯ ಒಂದು ಪ್ರಕ್ರಿಯೆ ಇಂಥ ಒಂದು ಹಂತದಲ್ಲಿದೆ. ಈ ಹಂತ ನಾವು ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ. ಇಪ್ಪತ್ತೊಂದರಿಂದ ಇಪ್ಪತ್ತೊಂದಕ್ಕೆ ಕೊನೆ ಅವತ್ತೇ ಅದಕ್ಕೆ ಕನ್ಕ್ಲೂಷನ್ ಮಾಡಿ ನಾವು ಚುನಾವಣೆ ಎಲ್ಲ ಸಂಪೂರ್ಣ ಘೋಷಣೆ ಮಾಡಿ ಈ ಪ್ರಕ್ರಿಯೆಯನ್ನು ಕ್ಲೋಸ್ ಮಾಡಿ ಬಿಟ್ಬಿಡ್ತೀವಿ. ನಮ್ಗೆ ಇವತ್ತು ಬೆಳಗ್ಗೆ ವಾಟ್ಸಪ್ ಮುಖಾಂತರ ಬಂತು. ಚುನಾವಣಾ ರಾಜ್ಯ ಚುನಾವಣಾಧಿಕಾರಿಗಳು ಮತ್ತು ರಾಜ್ಯ ಉಸ್ತುವಾರಿ ಅಧ್ಯಕ್ಷರು ಅಲ್ಲಿಯ ಎ ಆರ್ ಒಗಳೆಲ್ಲ ಮಾತಾಡಿ ಇದನ್ನು ಮುಂದುವರಿಸಿ ನೀವು ಚುನಾವಣೆ ಕಂಡಕ್ಟ್ ಮಾಡಿ ನಮ್ಮ ವರದಿ ಸಲ್ಲಿಸಿರಿ ಅಂತ ಹೇಳಿದ್ದಕ್ಕಾಗಿ ನಾವು ಇವತ್ತು ತುರ್ತಾಗಿ ಪತ್ರಿಕಾಗೋಷ್ಠಿ ಕರೆದು ಈ ವಿಷಯ ಎಲ್ಲ ತಮ್ಮೆಲ್ಲರಿಗೂ ತಮ್ಮ ಮಾಧ್ಯಮ ಮುಖಾಂತರವಾಗಿ ಜಿಲ್ಲೆಯ ಎಲ್ಲ ಮತದಾರರಿಗೂ, ಜಿಲ್ಲೆಯ ಸರ್ಕಾರಿ ನೌಕರರಿಗೂ, ಎಲ್ಲ ನಾಗರಿಕರು ಸಹಿತ ಈ ಚುನಾವಣೆ ಭಾಳ ಕುತೂಹಲ ಕೆರಳಿಸಿದೆ. ಅದಕ್ಕಾಗಿ ಪತ್ರಿಕಾಗೋಷ್ಠಿ ಕರೆದು ಎಲ್ಲರಿಗೂ ಸಹಿತ ತಿಳಿಸ್ಬೇಕಂತ ಹೇಳಿ ತಿಳಿಸ್ತಾ ಇದ್ದೇನೆ.
ಇಪ್ಪತ್ತೊಂದಕ್ಕೆ ಏನಾದರೂ ಇದರಲ್ಲಿ ಅಸ್ತವ್ಯಸ್ತ ಆಗ್ಬೋದಾ ಅಥವಾ ಪಾರದರ್ಶಕ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಏನು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ನಾನು ಇಲ್ಲಿಯವರೆಗೆ ಅಂಥ ಯಾವುದೇ ಸಂಶಯ ಎಡೆ ಮಾಡಿಕೊಟ್ಟಿಲ್ಲ. ನನ್ನ ಜೀವನದಲ್ಲಿ ಎಲ್ಲ ಪಾರದರ್ಶಕವಾಗಿರುವಂಥ, ಮುಕ್ತವಾಗಿರುವಂಥ, ಪ್ರಜಾಪ್ರಭುತ್ವ ಸಂವಿಧಾನಾತ್ಮಕವಾಗಿರುವಂಥ ಕಾರ್ಯವನ್ನು ಮಾಡಿಕೊಂಡು ನಾನು ನಿವೃತ್ತಿ ಹೊಂದಿದ್ದೇನೆ. ಅದರಂತೆ ಹೆಸರುವಾಸಿಯಾಗಿರುವಂಥ ನಾನು ಇಂದೂ ಸಹಿತ ಈ ಚುನಾವಣೆ ಇಲ್ಲಿವರೆಗೆ ಪಾರದರ್ಶಕವಾಗಿ, ಮುಕ್ತವಾಗಿ, ಪರಿಶುದ್ಧವಾಗಿ, ಸುವ್ಯವಸ್ಥಿತವಾಗಿ ನಾನು ಕೈಗೊಂಡಿದ್ದೇನೆ. ನನ್ನ ಜೀವನದಲ್ಲಿ ಅಹಿತಕರವಾಗಿರುವಂಥ ಅಥವಾ ಯಾವುದೇ ಆ ವ್ಯವಹಾರಗಳಿಗೆ ನನ್ನ ಚಾನ್ಸಸ್ಸೇ ಇಲ್ಲ.
ಏನು
ಯಾಕಂದರೆ ನಾವು ಒಂದು ಸ್ವತಂತ್ರ ಸೈನಿಕರ ಕುಟುಂಬದಿಂದ ಬಂದಂಥವರು. ಅದಕ್ಕೆ ನಾನು ಚ್ಯುತಿ ಆಗದಂತೆ, ನಮ್ಮ ಕುಟುಂಬಕ್ಕೆ, ನಮ್ಮ ಗ್ರಾಮಕ್ಕೆ, ನನ್ನ ಮನೆತನಕ್ಕೆ ಚ್ಯುತಿಯಾಗದಂತೆ ನಾನು ನಡ್ಕೊಂಡು ಬಂದಿದ್ದೇನೆ. ಮುಂದೂ ಸಹಿತ ನನ್ನ ನನ್ನ ಹಿರಿಯರ ಒಂದು ಗೌರವವನ್ನು ಕಾಪಾಡಿ ನನ್ನ ಕುಟುಂಬದ ಪತಾಕೆಯನ್ನು ನಾನು ಕೆಳಗಿಳಿಸುವುದಿಲ್ಲ. ಅದು ರಾರಾಜಿಸುವಂತೆ ನಾನು ನನ್ನ ಜೀವನೋದ್ದಕ್ಕೂ ಸಹಿತ ಕೊನೆಯ ಉಸಿರು ನಾನು ಮಾಡುತ್ತೇನೆ. ಯಾವ ಒತ್ತಡ ಬಂದರೂ ಸಹಿತ ನಾನು ಚುನಾವಣೆ ಎಲ್ಲಿಯೂ ನಿಲ್ಲಿಸುವುದಿಲ್ಲ. ತಾಂತ್ರಿಕ ಕಾರಣ ಇದ್ದರೆ ಮಾತ್ರ ನಾವು ನಿಲ್ಲಿಸಿದ್ದೇವೆ. ಯಾರೂ ತಪ್ಪು ಗ್ರಹಿಕೆ ಮಾಡಕೂಡದು ಅಂತ ಯಾವುದೇ ತಪ್ಪು ಗ್ರಹಿಕೆ ಆಗಿದ್ರು ಸಹಿತ ತಾವು ಎಲ್ಲರೂ ಮತದಾರರಾಗಿರಲಿ, ಚುನಾವಣಾ ಅಭ್ಯರ್ಥಿಗಳಾಗಿರಲಿ, ಜಿಲ್ಲೆಯ ನಾಗರಿಕರಾಗಿರಲಿ ಮತ್ತು ಮಾಧ್ಯಮ ಮಿತ್ರರು, ಜಿಲ್ಲಾಡಳಿತ ನನ್ನನ್ನು ಕ್ಷಮಿಸಬೇಕು ಅಂಥ ಯಾವುದೇ ಪುರಗ್ರಿಯಾಗಿರುವಂಥ ಕ್ಷ ತಪ್ಪು ನಾನು ಮಾಡಿಲ್ಲ, ಮುಂದೆ ಮಾಡುವುದಿಲ್ಲ ಅನ್ನುವಂಥ ಒಂದು ಭಾಷವನ್ನು ತಮಗೆ ಕೊಡ್ತಾ ಈ ಚುನಾವಣೆ ಸುಶಿಸ್ತವಾಗಿ ರಾಜ್ಯಕ್ಕೆ ಮಾದರಿಯಾಗಿ ನಾನು ಮಾಡಿ ತೋರಿಸಿ ಫಲಿತಾಂಶವನ್ನು ಕೊಡುತ್ತೇನೆ.
ಇಪ್ಪತ್ತೊಂದಕ್ಕೆ ಏನು ಪೂರ್ವ ಚುನಾವಣಾ ಪ್ರಕ್ರಿಯೆ?
ಅದರಲ್ಲಿ ಕೇವಲ ನಾವು ಮೂವರು ಚುನಾವಣಾಧಿಕಾರಿಗಳಿದ್ದೇವೆ, ಇನ್ನು ಇಬ್ಬರು ಮಾತ್ರ ಚುನಾವಣಾಧಿಕಾರಿ ನೇಮಿಸಿದ್ದೇವೆ. ಒಬ್ಬರು ಪಿ ಆರ್ ಒ ಅಂತಿದ್ದಾರೆ, ಅಧ್ಯಕ್ಷ ಅಧಿಕಾರಿಗಳು, ಇನ್ನೊಬ್ಬರು ಮತ ಮತದಾನ ಅಧಿಕಾರಿಗಳು. ಇಬ್ಬರೇ ಇಬ್ಬರು ಎಪ್ಪತ್ತೆರಡು ಓಟಿವೆ, ಅವರಿಬ್ಬರಿದ್ದರೆ ಸಾಕು. ಅದಕ್ಕಾಗಿ ನಾವು ಪೂರ್ವ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ.
ಪೊಲೀಸ್ ಬಂದೋಬಸ್ತ್ ಮಾಡ್ಕೊಂಡ್ರೆ.
ಪೊಲೀಸ್ ಬಂದೋಬಸ್ತಿಗೆ ಒಂದು ಲೆಟರ್ ಕೊಡಬೇಕು. ಈಗ ಮಾತನಾಡಿದ್ದೇನೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಮತ್ತು ನಮ್ಮ ಸಂಬಂಧಪಟ್ಟಂಥ ನ್ಯೂ ಟೌನಿಗೂ ಸಹಿತ ನಾನು ಸಂಪರ್ಕಿಸಿದ್ದೆ. ಅಲ್ಲಿಯ ನಿರೀಕ್ಷಕರನ್ನ ಮಾತಾಡಿ ನಮಗೆ ಭದ್ರತೆಯನ್ನು ಕೊಡಬೇಕು, ಪ್ರೊಟೆಕ್ಷನ್ ಕೊಡಬೇಕು, ಪೊಲೀಸ್ ಫೋರ್ಸ್ ಕೊಡಬೇಕು ಅಂತ ನಾನು ಈಗ ದೂರವಾಣಿ ಮುಖಾಂತರ ಮಾತನಾಡಿದ್ದೆ. ಅವರಿಗೊಂದು ಪತ್ರವನ್ನು ನಾವು ಕಳಿಸಬೇಕಾಗಿದೆ ಅಷ್ಟೇ. ಯಾವುದೇ ಜಿಲ್ಲಾಡಳಿತ ಆಗಿರಲಿ, ಪೊಲೀಸ್ ಪ್ರೊಟೆಕ್ಷನ್ ಅಂಥದ್ದು ಯಾವುದೇ ಪ್ರಶ್ನೆ ಉದ್ಭವಿಸದಂತೆ ಯಾವುದೇ ತರಹದ ಒಂದು ಗೊಂದಲ ಇಲ್ಲ. ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಸುಮ್ ಸಂಪೂರ್ಣವಾಗಿ ನಮಗೆ ಅಭಯವನ್ನು ನೀಡಿದ್ದಾರೆ. You go head ಅಂತ ಹೇಳಿದ್ದಾರೆ ಮೇಡಮ್ ಅವರು. ನೀವು ಚುನಾವಣೆ ಪ್ರಾಮಾಣಿಕವಾಗಿ ತ ಪಾರದರ್ಶಕವಾಗಿ ಮಾಡ್ತಾ ಇದ್ದರೆ ನಿಮ್ಮ ಕಾರ್ಯ ಏನದ ಅದು ಮಾಡಿರಿ ಅಂತ ನಂಗೆ ಜಿಲ್ಲಾ ಚುನಾವಣಾ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಮೇಡಮ್ ಅವರು ಸಹಿತ ನನ್ನ ದೂರವಾಣಿ ಮುಂದೆ ಮೊದಲೇ ಹೇಳಿದರು. ನಾನು ಕೇಳಿದ್ದೇನೆ, ಎಲ್ಲ ನಿಮ್ಮ ಸವಿವರವನ್ನು ಪಡೆದಿದ್ದೇನೆ, ನೀವು ಪಾರದರ್ಶಕವಾಗಿ ಮಾಡ್ತಿದ್ದರೆ ನಿಮ್ಮ ಕಾರ್ಯ ಏನದ, ನಿಮ್ಮ ಜವಾಬ್ದಾರಿಯನ್ನು ಅಷ್ಟು ಮಾಡಬೇಡ್ರಿ, ಅದಕ್ಕಿಂತ ಯಾವುದೇ ಥರ ಚ್ಯುತಿ ಬರೋ ಹಾಗೆ ಮಾಡಬೇಡ್ರಿ, ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳಿ ಅವರು ಸಹಿತ ಅಭಯವನ್ನು ಕೊಟ್ಟಿದ್ದಾರೆ.
ಅಷ್ಟೇ. ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರು ತುರ್ತಾಗಿ ಕರೆದರೂ ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಿಂಟ್ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೂ ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೀದರ್ ಸಿಬ್ಬಂದಿಗಳ ವತಿಯಿಂದ, ಎಲ್ಲ ಮತದಾರರ ವತಿಯಿಂದ, ಅಭ್ಯರ್ಥಿಗಳ ವತಿಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಅರ್ಪಿಸುತ್ತೇನೆ.
ಧನ್ಯವಾದ.